Welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗಿ ಬಿಗಿನರ್ಸ್ ಆದರೂ ಹಾಕುವಂಥ ಒಂದು ಇದ್ರ ರೇಂಜ್ ಏನಂದರೆ ಮುನ್ನೂರರಿಂದ ಮುನ್ನೂರೈವತ್ತು ಮುನ್ನೂರೈವತ್ತು ರೂಪಾಯಿಯಲ್ಲಿ ಆಗುವಂಥ ಕ್ರೋಸ ಕುಚ್ಚು. ತುಂಬಾ ಈಸಿಯಾಗಿರುತ್ತೆ, ತುಂಬಾ ಚೆನ್ನಾಗೂ ಇರುತ್ತೆ ಇದು ಡಿಸೈನು. ತುಂಬ ಈಸಿಯಾಗಿ ಬಿಗಿನರ್ಸ್ ಆದರೂ ಮಾಡ್ಕೋಬೋದು. ಹಾಗಿದ್ರೆ ಈಗ ವಿಡಿಯೋ ಇದನ್ನು ಹೇಗೆ ಮಾಡೋದು ಅಂತ ವಿಡಿಯೋ ಶುರು ಮಾಡೋಣ ಅಲ್ವಾ? ಈಗ ನೋಡಿ, ಇದು ಬಾಟಲ್ ಗ್ರೀನ್ ಇದೆ ಪಲ್ಲು ಬಂದು. ಇದ್ರ ನೋಡಿ, ಇದ್ರ ಸೀರೆ ಫುಲ್ಲು ಬಂದು ಪರ್ಪಲ್ ಕಲರ್ ಇದೆ, ಕಾಣಿಸ್ತಿದೆಯಾ? ಪರ್ಪಲ್ ಕಲರ್ ಇದೆ. ಈಗ ನಾವು ಒಂದೇ ಕಲರ್ ಥ್ರೆಡ್ಡಲ್ಲಿ ಹಾಕುವಂಥ ಕ್ರೋಸ ಕುಚ್ಚು ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥದ್ದು ತುಂಬಾ ಈಸಿಯಾಗಿ ಹಾಕೋಬೋದು. ಹಾಗಿದ್ರೆ ಬನ್ನಿ, ಈಗ ನೋಡಿ, ಇಲ್ಲಿ ಸೀರೆಯಿಂದ ಈ ತುದಿ ಏನಿದೆಯಲ್ಲ ಆ ತುದಿಗೆ ಹಾಕಿ ನೀಡಲನ್ನು ಹಾಕಬೇಕು. ಹಾಕ್ಬಿಟ್ಟು ಈ ದಾರ ಏನಿದೆಯಲ್ಲ ಈ ದಾರನ ಒಳಗಡೆಗೆ ಎಳ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಳ್ಕೊಳ್ಳೋಣ. ದಾರ ಎಳ್ಕೊಂಡಿದ್ದಾಗಿದೆ. ಈ ದಾರನ ಈಗ ಲಾಕ್ ಮಾಡ್ಕೋಬೇಕು. ಫಸ್ಟು ಲಾಕ್ ಮಾಡೋದನ್ನು ನೀಟಾಗಿ ಕಲ್ತ್ಕೋಬೇಕು. ಯಾವುದೇ ಒಂದು ನಾವು ಕ್ರೋಸ ಕುಚ್ಚಾಗಲಿ ಅಥವಾ ಕ್ರೋ ಆರಿ ವರ್ಕ್ ಆಗಲಿ ಏನೇ ಮಾಡಿ ಲಾಕ್ ಮಾಡೋದನ್ನು ಕಲಿಬೇಕು. ನೋಡಿ, ಇದನ್ನು ಸಿಂಗಲ್ ಕ್ರೋಶ ಅಂತ ಹೇಳ್ತೀವಿ, ಜೊತೆಗೆ ಲಾಕ್ ಅಂತಲೂ ಹೇಳ್ತೀವಿ. ಈಗ ಪಕ್ಕದಲ್ಲೇ ಇನ್ನೊಂದು ಸತಿ ನೀಡಲನ್ನು ಹಾಕಿ ದಾರನ ತಂದು ಇದನ್ನು ಇನ್ನೊಂದು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡಾಗ ಇಲ್ಲಿ ನಮಗೆ ಫಿಟ್ಟಾಗಿ ಕೂರುತ್ತೆ. ಅದಕ್ಕೋಸ್ಕರ ನೋಡಿ, ಈಗ ಈಗ ಇನ್ನೊಂದು ಇದರಲ್ಲಿ ನೀವು ಯಾವ ರೀತಿ ಇಟ್ಕೋಬೇಕಂದ್ರೆ ಟುಲಿಪ್ ಅನ್ನೋದು ಮೇಲ್ಗಡೆ ಇರಬೇಕಾಗತ್ತೆ. ಈಗ ಎರಡು ಚೈನನ್ನು ಹಾಕ್ಕೊಳ್ಳೋಣ. ಒನ್ ಟು, ಎರಡು ಚೈನ್ ಆದಮೇಲೆ ಸೂಜಿ ಮೇಲೆ ಒಂದು ಸತಿ ದಾರ ತಗೊಂಡು ನೀಡಲ್ ಮೇಲೆ ಇದು ಎಲ್ಲಿಗೆ ಬರುತ್ತೆ ನೋಡಿ, ಅಲ್ಲಿಗೆ ಒಂದು ನೋಡಿ ಒಂದು ಡಬಲ್ ಕ್ರೋಶನ ಹಾಕೊಳ್ಳೋಣ. ಈಗ ಇಲ್ಲಿಂದ ದಾರ ಸೂಜಿ ಮೇಲೆ ಒಂದು ಸತಿ ದಾರ ತಗೊಂಡಲ್ಲ, ಈಗ ಎರಡು ಲೂಪಲ್ಲಿ ಒಂದು, ಪುನಃ ಇನ್ನೆರಡು ಲೂಪ್ ಆಗುತ್ತೆ. ಆ ಎರಡು ಲೂಪಲ್ಲಿ ಒಂದು, ಎರಡು ಸತಿ ಒಂದು ಸತಿ ಸೂಜಿ ಮೇಲೆ ದಾರ ತಗೊಂಡ್ರೆ ನಮಗೆ ಈ ರೀತಿ ಬರುತ್ತೆ ನೋಡಿ. ಒಂದು ಸತಿ ಸೂಜಿ ಮೇಲೆ ದಾರ ತಗೊಂಡ್ರೆ ನಮಗೆ ಈ ಎರಡು ಲೂಪ್ ಆಗುತ್ತೆ. ಈ ಎರಡು ಲೂಪ್ ಆದ ನಂತರ ಪುನಃ ಇನ್ನೆರಡು ಲೂಪ್ ಉಳ್ಕೊಳ್ಳುತ್ತಲ್ಲ, ಅದರಲ್ಲಿ ದ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿದ್ರೆ ಒಂದು ಕಂಬ ಆಯಿತು ನೋಡಿ. ಈಗ ಪುನಃ ಸೂಜಿ ಮೇಲೆ ದಾರ ತಗೊಂಡು ಪಕ್ಕದಲ್ಲೇ ಹಾಕಬೇಕು. ಪಕ್ಕದಲ್ಲೇ ಹಾಕ್ಬಿಟ್ಟು ಇದು ಐದು ಕಂಬನ ಇದೇ ರೀತಿ ಮಾಡ್ಕೋಬೇಕಾಗತ್ತೆ ನೋಡಿ. ಎರಡರಲ್ಲಿ ಒಂದು, ಪುನಃ ಎರಡರಲ್ಲಿ ಒಂದು, ಕಾಣಿಸ್ತಿದೆಯಾ? ಎರಡರಲ್ಲೊಂದು ಎರಡರಲ್ಲೊಂದು, ಪುನಃ ಸೂಜಿ ಮೇಲೆ ದಾರ ತಗೊಂಡು ಒಂದು ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡ್ರೆ ಅದು ಡಬಲ್ ಕ್ರೋಶ ಆಗುತ್ತೆ. ಸೂಜಿ ಮೇಲೆ ಎರಡು ಸತಿ ದಾರನ ತಗೊಂಡು ನಾವು ವರ್ಕ್ ಮಾಡಿದ್ರೆ ಅದು ತ್ರಿಬಲ್ ಕ್ರೋಶ ಅಂತ ಕರಿತೀವಿ ನೋಡಿ. ಇಲ್ಲಿ ಒಂದು ಸತಿ ತಗೊಂಡಾಗ ನಮಗೆ ಮೂರು ಲೂಪ್ ಬರುತ್ತೆ. ಮೂರಲ್ಲಿ ಒಂದು ಬಿಟ್ಟು ಎರಡರೊಳಗೆ ಒಂದು ತಗೋಬೇಕು, ಪುನಃ ಇನ್ನೆರಡು ಉಳ್ಕತ್ತದಲ್ಲ ಅದರೊಳಗಡೆ ಒಂದು ದಾರನ ತಗೊಂಡ್ರೆ ನಮಗೆ ಕಂಬ ರೆಡಿ ಆಗುತ್ತೆ. ಈಗ ನೋಡಿ, ಈಗ ಒಂದು ಎರಡು ಮೂರು ಕಂಬ ಆಗಿದೆ. ಈಗ ನಾಲ್ಕನೇ ಕಂಬ ಮಾಡ್ತಿದ್ದೀನಿ. ನಾವು ಎಷ್ಟು ಹಾಕಬೇಕು ಅಂತಲೂ ಹೇಳ್ತೀನಿ. ಪಕ್ಕದಲ್ಲೇ ಮಾಡಬೇಕು ನೋಡಿ, ಪಕ್ಕದಲ್ಲೇ ಹಾಕಬೇಕಾಗತ್ತೆ ನಾಲ್ಕನೇ ಕಂಬ. ಪುನಃ ಇದನ್ನು ರೆಡಿ ಮಾಡಿ ಸೂಜಿ ಮೇಲೆ ದಾರ ತಂದು, ಕಾಣಿಸ್ತಿದೆಯಾ, ಪಕ್ಕದಲ್ಲೇ ಚುಚ್ಚಿ ಅದನ್ನು ಮೇಲ್ಗಡೆ ದಾರ ತರಬೇಕು. ತಂದು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮಾಡಿದಾಗ ನಮಗೆ ನೋಡಿ ಯೂನಿಫಾರ್ಮ್ ಆಗಿ ನಮಗೆ ಐದು ಕಂಬಗಳು ಬರುತ್ತೆ. ಕಾಣಿಸ್ತಿದೆಯಾ? ಐದು ಕಂಬಗಳು ಬರುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಒಂದೇ ಸಮವಾಗಿ ಬರಬೇಕು, ಪಕ್ಕ ಪಕ್ಕನೇ ಬರಬೇಕಾಗತ್ತೆ. ಈಗ ಕುಚ್ಚಾಕೋದಕ್ಕೆ ನಾನು ಮೂರು ಚೈನನ್ನು ಹಾಕೋತೀನಿ. ಒಂದು ಎರಡು ಮೂರು. ಇದಕ್ಕೆ ನಾನು ಬೀಡ್ಸನ್ನು ಹಾಕ್ತೀನಿ. ಯಾವಾಗ ಹಾಕ್ತೀನಿ ಅಂತ ನೋಡಿ. ಈಗ ನೋಡಿ, ಈಗ ಇದು ಎಲ್ಲಿಗೆ ಬರುತ್ತೆ ನೋಡಿ, ಅಲ್ಲಿಗೆ ದಾರ ಹಾಕಿ ದಾರನ ತಂದು ಒಳಗಡೆಯಿಂದ ಎರಡರಲ್ಲಿ ಒಂದು ಪುನಃ ಎರಡರಲ್ಲಿ ಒಂದನ್ನು ಮಾಡಿದ್ರೆ ಒಂದು ಕಂಬ ರೆಡಿ ಆಯಿತು. ಪುನಃ ಸೇಮ್ ಆ್ಯಸ್ it is ಪಕ್ಕದಲ್ಲೇ ಚುಚ್ಚಬೇಕು. ತುಂಬ ಸಿಂಪಲ್ಲಾಗಿದೆ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಬಿಗಿನರ್ಸ್ಗಂತೂ ತುಂಬ ಹೇಳಿ ಮಾಡಿಸಿದ ಡಿಸೈನ್ ಅಂತ ಅಂತಲೇ ಹೇಳ್ಬೋದು. ಈಗೆಲ್ಲ ತುಂಬಾ ಹೆವಿ ಬ್ರೈಡಲೆಲ್ಲ ಇಷ್ಟಪಡದೇ ಇರುವಂಥವರಿಗೆ ಇದು ತುಂಬಾ ಈಸಿಯಾಗಿ ಮತ್ತು ಎಲಿಗೆಂಟಾಗಿ ತುಂಬಾ ಯುನಿಕ್ಕಾಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ. ಈಗ ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು ಬೇಸಿಕ್, ಇದು ಬೇಸಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಇದು ರಿಕ್ವೆಸ್ಟ್ ಮೇಲೆ ಮಾಡ್ತಾ ಇರುವಂಥದ್ದು. ಬೇಸಿಕ್ ಡಿಸೈನೇ ಇದು, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು ಆಯ್ತಲ್ವಾ? ಒಂದು ಎರಡು ಮೂರು ನಾಲ್ಕು ಕಂಬ ಆಯಿತು. ಈಗ ಏನು ಮಾಡಬೇಕು, ಇನ್ನೂ ಒಂದು ಕಂಬ ಹಾಕೊಳ್ಳೋಣ. ನಾವು ಯೂನಿಫಾರ್ಮ್ ಆಗಿ ಐದು ಕಂಬಗಳು ಒಂದೇ ಸಮವಾಗಿ ಬರಬೇಕು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ನೋಡಿ, ಈಗ ಐದು ಕಂಬ ಆದಮೇಲೆ ನಾವು ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಈಗ ಐದು ಕಂಬ ಆಯ್ತಲ್ವ? ಈಗ ದಾರನ ಮೇಲೆತ್ತಿ ಈಗ ನಾನು ಒಂದು ಬೀಡನ್ನು ಹಾಕ್ತಿದ್ದೀನಿ. ನೋಡಿ, ಫ್ಲವರ್ ಬೀಡನ್ನು ಹಾಕ್ತಿದ್ದೀನಿ ನಾನು. ಈ ಫ್ಲವರ್ ಬೀಡನ್ನು ತಗೊಂಡಿದ್ದೀನಿ, ಕಾಣಿಸ್ತಿದೆಯಾ? ಫ್ಲವರ್ ಬೀಡನ್ನು ತಂದು ಈ ದಾರದೊಳಗೆ ಸೇರಿಸ್ಕೋಬೇಕು. ಸೇರಿಸಿದ್ದಾದಮೇಲೆ ಹಿಂಗೆ ಡೈರೆಕ್ಟಾಗಿ ನಾವು ಹಾಕೋ ಹಾಗಿಲ್ಲ, ಇದಕ್ಕೆ ನಾವು ಲಾಕನ್ನು ಮಾಡ್ಕೋಬೇಕು. ನೋಡಿ, ಇದಕ್ಕೆ ಲಾಕ್ ಮಾಡ್ಕೊಂಡಿದ್ದಾಯಿತು. ಈಗ ನಾವು ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ನೋಡಿ, ಇದೆಲ್ಲ ಬರುತ್ತೆ ಅಲ್ಲಿ, ಕಾಣಿಸ್ತಿದೆಯಾ? ಇದೆಲ್ಲಿಗೆ ಬರುತ್ತೆ ಅಲ್ಲಿಗೆ ಸೂಜಿಯನ್ನು ಚುಚ್ಚಿ ದಾರನ ಒಳಗಡೆಯಿಂದ ತಂದು ನಾವು ಕಂಬನ ರೆಡಿ ಮಾಡ್ಕೋಬೇಕು. ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು. ಈಗ ಕಂಬ ರೆಡಿ ಆಯಿತು. ಪುನಃ ಸೂಜಿ ಮೇಲೆ ದಾರನ ತಗೊಳ್ಳೋಣ. ದಾರನ ತಗೊಂಡು ಪಕ್ಕದಲ್ಲೇ ಚುಚ್ಚಿ ಯೂನಿಫಾರ್ಮ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ ಒಂದೇ ಥರವಾಗಿ ಒಂದೇ ಸಮವಾಗಿ ಬಂದಾಗ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ನಾವು ಇನ್ನೂರೇ ಸಾರಿ ಮುನ್ನೂರರಿಂದ ಮುನ್ನೂರೈವತ್ತು ಮಿನಿಮಮ್ ಮುನ್ನೂರೈವತ್ತು ತಗೊಳ್ಳೇಬೇಕು. ಯಾಕೆಂದರೆ ಕೆಲಸನೇ ಇರುತ್ತೆ, ಮತ್ತು ಥ್ರೆಡ್ಡೆಲ್ಲ ನಾವೇ ಬಂಡವಾಳ ಹಾಕಿರ್ತೀವಿ ಥ್ರೆಡ್ಗೆ ಮತ್ತು ಬೀಡ್ಸ್ಗೆಲ್ಲ ಮುನ್ನೂರೈವತ್ತು ರೂಪಾಯಿ ನಾವು ತಗೊಳ್ಳೇಬೇಕಾಗತ್ತೆ. ಕೆಲಸ ಒಂದು ಗಂಟೆಯಲ್ಲಿ ನಾವು ಹಾಕಿ ಮುಗಿಸ್ಬೋದು ಕಲ್ತಿರೋರಾದರೆ. ಹೊಸ್ದಾಗಿ ಹಾಕುವಂಥವ್ರಾದರೆ ಒಂದು ದಿನ ತಗೊಂಡ್ರು ಏನು ತೊಂದರೆ ಇಲ್ಲ, ನೀವು ಕಲ್ತಾಗೂ ಆಗತ್ತೆ ಮತ್ತು ಡಿಸೈನನ್ನು ಹಾಕ್ತಾಗೂ ಆಗತ್ತೆ. ನೋಡಿ, ಈಗ ಎಷ್ಟು ಕಂಬ ಹಾಕಬೇಕು, ನಾಲ್ಕಾಗಿದೆ. ಐದನೇ ಕಂಬನ ಹಾಕ್ತಿದ್ದೀನಿ ಈಗ ನಾನು. ನೋಡಿ, ಐದನೇ ಕಂಬ ಹಾಕ್ತಿದ್ದೀನಿ. ಈಗ ನೋಡಿ, ಈಗ ಏನು ಮಾಡ್ಬೇಕು ನಾವು, ಈಗ ಬೀಡ್ಸ್ ಹಾಕ್ಬೇಕಾ ಹೇಳಿ? ಈಗ ಬೀಡ್ಸ್ ಹಾಕೋ ಹಾಗಿಲ್ಲ, ಮೂರು ಚೈನನ್ನು ಹಾಕ್ಕೊಳ್ಳೋಣ. ಅಲ್ಲಿ ಕುಚ್ಚು ಬರುತ್ತೆ, ಮೂರು ಚೈನನ್ನು ಹಾಕ್ಕೋಬೇಕು. ಒಂದು ಎರಡು ಮೂರು ಹಾಕ್ಕೊಂಡು ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ಇಲ್ಲಿ ನೋಡಿ, ಅದೆಲ್ಲಿಗೆ ಬರುತ್ತೆ ಅಲ್ಲಿಗೆ ನಾವು ಇದನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿ. ಈಗ ಆ್ಯಸ್ it is ಈ ಸೇಮ್ ನಾನು ತೋರಿಸಿದ್ನಲ್ಲ ಅದೇ ರೀತಿ ಕಂಬನ ಹಾಕ್ಕೊಂಡು ಹೋಗೋದು. ತೋರಿಸ್ತೀನಿ ಹೇಗೆ ಅಂತ.
ನೋಡಿ ಈಗ ಹೇಗೆ ಕಾಣ್ತಿದೆ ಅಂತ ಕಾಣಿಸ್ತಿದೆಯಾ? ಈ ರೀತಿ ಬರುತ್ತೆ ಯೂನಿಫಾರ್ಮ್ ಆಗಿ. ಈ ಡಿಸೈನು ತುಂಬಾ ಈಸಿಯಾಗೂ ಇರುತ್ತೆ, ತುಂಬಾ ಚೆನ್ನಾಗೂ ಕಾಣಿಸುತ್ತೆ. ಇದು ಫುಲ್ ಎಲ್ಲ ಹಾಕಾದ್ಮೇಲೆ ಯಾವ ರೀತಿ ಕಾಣಿಸ್ತಿದೆ ಅಂತ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಹಾಗಿದ್ರೆ ಈಗ ಫುಲ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಫುಲ್ಲು ಎಲ್ಲ ಆದಮೇಲೆ ಕುಚ್ಚು ಈ ರೀತಿ ಫೈನಲ್ ಲುಕ್ಕು ಈ ರೀತಿ ಕಾಣಿಸ್ತಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಈಸಿಯಾಗಿ ಬಿಗಿನರ್ಸ್ ಆದ್ರೂ ಹಾಕೋಬೋದು. ಇದನ್ನು ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿವರೆಗೂ ಚಾರ್ಜ್ ಮಾಡ್ಬೋದು. ತುಂಬಾ ಈಸಿಯಾಗಿ, ತುಂಬಾ ಕಡಿಮೆ ಖರ್ಚಲ್ಲಿ, ತುಂಬ ಬೇಗ ಒಂದೇ ಗಂಟೆ ಟೈಮಲ್ಲಿ ಇದು ರೆಡಿ ಆಗುತ್ತೆ. ಕೊನೆಯಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಕೊನೆಯಲ್ಲಿ ಬಂದಂಥ ದಾರ ಏನು ಎಕ್ಸ್ಟ್ರಾ ಬರುತ್ತಲ್ಲ, ಒಂದೆರಡು ಎಕ್ಸ್ಟ್ರಾ ಚೈನ್ ಹಾಕ್ಬಿಡ್ತೀವಿ ನೋಡಿ, ಅದನ್ನು ಇಲ್ಲಿಗೆ ಪೇಸ್ಟ್ ಮಾಡಿ ಅಂಟಿಸ್ಬಿಡ್ಬೇಕು. ಈಗ ನೋಡಿ ಫಿನಿಶಿಂಗ್ ಯಾವ ರೀತಿ ಇದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ ಆ್ಯಂಡ್ ಎಲೆ ಸಿಂಪಲ್ಲಾಗಿ ಎಲಿಗೆಂಟಾಗಿ ಕಾಣಿಸ್ತದೆ. ಈ ರೀತಿ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. Thank you for watching.